ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಿಂದಗಿಯ ಶಾಸಕರಾದಂಥ ಸನ್ಮಾನ್ಯ ಅಶೋಕಣ್ಣ ಮನಗೂಳಿಯವರೇ, ಈ ಸೇರಿದಂಥ ಸಿಂದಗಿಯ ಪುರಸಭೆಯ ಎಲ್ಲ ನನ್ನ ಸದಸ್ಯರೇ, ಆಶ್ರಯ ಕಮಿಟಿಯ ಸದಸ್ಯರೇ ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರೇ, ತಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಈಗ ಇವತ್ತೊಂದು ಈ ಭೂಮಿ ಪೂಜೆ ಉದ್ದೇಶ ಏನಂತಂದ್ರೆ, ಇದು 473 ಸರ್ವೆ ನಂಬರ್ದಲ್ಲಿ ಈಗಾಗಲೇ 20 ವರ್ಷದಿಂದ 390 ಮನೆಗಳನ್ನು ಹಂಚಿಕೆ ಮಾಡಲಾಗಿದೆ. ಆದರೆ ನಾಗರಿಕರಿಗೆ ಅದು ನಾವು ಯಾವುದವ್ರದ್ದು ಜಾಗ ಅಂತ ಗುರುತಿಸಿಕೊಟ್ಟಿಲ್ಲ. ಅದಕ್ಕಂತೇಳಿ 2022ರಲ್ಲಿ SFCಯಲ್ಲಿ ಒಂದು 10 ಲಕ್ಷ ರೂಪಾಯಿ ನಾವು ಇಟ್ಕೊಂಡು ಅವಾಗ ಮಾಡಬೇಕಂತ ಕಾರಣಾಂತರದಿಂದ ಅದು ಆಗಲಿಲ್ಲ. ಅದು ಈಗ ಕೂಡಿ ಬಂದಿದೆ. ಈಗ ಶಾಸಕರು ಹೇಳಿದಂಗೆ ಅವರು 10 ಲಕ್ಷ ರೂಪಾಯಿ ಲ್ಯಾಂಡ್ ಆರ್ಮಿಯಿಂದ ಸ್ಯಾಂಕ್ಷನ್ ಮಾಡ್ತೀನಿ ಅಂತಿದ್ದಾರೆ. ಆ 20 ಲಕ್ಷದಲ್ಲಿ ಅಚ್ಚುಕಟ್ಟಾಗಿ ನಾವು ಕಲ್ಲು ಹಾಕಿ ರೋಡ್ ಮಾಡಿ ನಾಗರಿಕರಿಗೆ ಅನುಕೂಲ ಮಾಡಿಕೊಡೋದು ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ಇದು ಯಾರು ಕಾಂಟ್ರಾಕ್ಟರ್ ಇದ್ದಾರಲ್ಲ, ಅವರು ಕೆಲಸವನ್ನು ಚೆನ್ನಾಗಿ ಮಾಡಲಿ, ನಾಗರಿಕರು ಎಲ್ಲರೂ ಇದಕ್ಕೆ ಸದುಪಯೋಗ ತಗೊಳ್ಳಿ ಅಂತ ನಮ್ಮ ಮುಖಾಂತರ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಧನ್ಯವಾದಗಳು ಪುರಸಭೆ ಅಧ್ಯಕ್ಷರಿಗೆ.
ಇವತ್ತು ಪುರಸಭೆ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಆಶ್ರಯ ಕಾಲಿನ ಸರ್ವೆ ಕಾರ್ಯ ಮತ್ತು ಕಲ್ಲು ಅಳವಡಿಸುವ ಕಾರ್ಯಕ್ರಮದ ಈ ಸುಂದರವಾದ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪುರಸಭೆ ಅಧ್ಯಕ್ಷರು ಮತ್ತು ಸೋದರರಾದ ಶಾಂತಿವೀರ್ ಮನಗೂಳಿ ಅವರೇ, ಉಪಾಧ್ಯಕ್ಷರಾದ ಸಂದೀಪ್ ಚೌರ್ ಅವರೇ ಮತ್ತು ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀಶೈಲ್ ಬೀರ್ಗೊಂಡ್ ಅವರೇ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಪುರಸಭೆಯ ಗೌರವಾನ್ವಿತ ಸದಸ್ಯರೇ, ಆಶ್ರಯ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಪಕ್ಷದ ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಈ ಒಂದು ಕಾರ್ಯ ಬಹುದಿನಗಳಿಂದ ಇವತ್ತು ನೆನೆಗುದಿಗೆ ಬಿದ್ದಿತ್ತು. ನೀವೆಲ್ಲರೂ ಸೇರಿ ಇವತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನನ್ನ ಒಂದು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ 15-20 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಈ ಒಂದು ಕಾರ್ಯಕ್ಕೆ ತಾವು ಎಲ್ಲರೂ ಕೂಡಿ ಒಂದೇ ಮನಸ್ಸಿನಿಂದ ಅತ್ಯಂತ ಒಗ್ಗಟ್ಟಿನಿಂದ ಸಾರ್ವಜನಿಕವಾಗಿ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ಈ ಕಾರ್ಯವನ್ನು ಇವತ್ತು ಕೈಗೊಂಡಿದ್ದೀರಿ. ಇವತ್ತು ನಿಮಗೆಲ್ಲರಿಗೂ ವಿಶೇಷವಾದ ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನೆನೆಗುದಿಗೆ ಬಿದ್ದಂಥ ಪುರಸಭೆಯಲ್ಲಿರುವಂಥ ಸಾಕಷ್ಟು ಇವತ್ತು ಕಾರ್ಯಗಳು ಇವತ್ತು ನೆನೆಗುದಿಗೆ ಬಿದ್ದಾವೆ. ಇವತ್ತು ಉದಾಹರಣೆಗಾಗಿ ಆ 411 ನಿವೇಶನಗಳಿರ್ಬೋದು, ಅದ್ರ ಜೊತೆಗೆ ಸುಣಗಾರವರ ತೋಟದ ಹತ್ತಿರ ಇನ್ನೊಂದು 13 ಎಕರೆ ನಿವೇಶನ ಇರ್ಬೋದು. ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಇವತ್ತು ಅಭಿವೃದ್ಧಿ ಮಾಡುವಂಥ ಸಾಕಷ್ಟು ಒಂದು ಯೋಜನೆಗಳು ಇವತ್ತು ಪುರಸಭೆ ಹತ್ರ ಅವ. ನೀವೆಲ್ಲರೂ ಸೇರಿ ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ, ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕಾರ್ಯಗಳನ್ನು ಮಾಡಿದ್ರೆ ನಾವು ಅಧಿಕಾರಕ್ಕೆ ಬಂದಿದ್ದು, ಅಧಿಕಾರದಾಗ ಇದ್ದಿದ್ದು ಶಾಶ್ವತವಾಗಿ ಉಳಿತೈತಿ. ಯಾಕಂತಂದ್ರೆ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ಅದು ಜನರ ಕೈಯಾಗ ಅದ, ಅಧಿಕಾರ ಕೊಡೋದು ಕಸ್ಕೊಳ್ಳೋದು. ಆದ್ರೆ ಜನರು ಕೊಟ್ಟಂಥ ಅಧಿಕಾರವನ್ನು ಇವತ್ತು ಭಾಳ ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ನಾವು ಯಾವುದೇ ಸಮಯವನ್ನು ಇವತ್ತು ವ್ಯಯ ಮಾಡದೆ ಇವತ್ತು ಪರಿಪೂರ್ಣವಾಗಿ ಇವತ್ತು ಸಾರ್ವಜನಿಕವಾಗಿ ನಾವು ಕೆಲಸ ಮಾಡ್ಕೋತ ಸಾರ್ವಜನಿಕರಿಗೆ ಬೇಕಾದಂಥ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದ್ರ ಜೊತೆಗೆ ಇವತ್ತು ಪ್ರತಿಯೊಂದು ವಿಷಯದಲ್ಲಿ ನಾವು ಜನರ ಸೇವೆ ಮಾಡಬೇಕಾಗಿದ್ದು ನಮ್ಮೆಲ್ಲ ಇವತ್ತು ಜನಪ್ರತಿನಿಧಿಗಳ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಮಾಡಿದಂಥ ಕಾರ್ಯಗಳು ಮಾತ್ರ ಶಾಶ್ವತವಾಗಿ ಉಳಿತಾವೆ, ಆದ್ರೆ ನಮ್ಮ ಅಧಿಕಾರ ಶಾಶ್ವತವಾಗಿ ಉಳಿದಿಲ್ಲ. ಇವತ್ತು ಸಾಕಷ್ಟು ಜನ ಇವತ್ತು ಹಿರಿಯರು ಸಿಂದಗಿ ಪಟ್ಟಣಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ಯಾರ. ಅವ್ರಿಗೆ ಯಾಕೆ ಜನ ನೆನೆಸ್ತಾರಂತಂದ್ರೆ ಅವ್ರು ಮಾಡಿದಂಥ ಕಾರ್ಯಗಳು. ಅದಕ್ಕೆ ನಮ್ಮ ಕಾಲದಲ್ಲಿ ಇಂಥ ಕೆಲಸ ಆಯಿತು, ನಾವು ಮುಂದಾಳತ್ವ ತೊಗೊಂಡು ಮಾಡಿದೆವು, ನಾವು ಬಡ ಜನರ ಸೇವೆ ಮಾಡಿದೆವು ಅನ್ನೋದು ಒಂದು ಅಭಿಮಾನ ನಮ್ಮ ಹತ್ರ ಇರಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಇವತ್ತು ಹಗಲು ರಾತ್ರಿ ಅನ್ನೋದೇ ನೆನಗುದಿಗೆ ಬಿದ್ದಂಥ ಎಲ್ಲ ಕಾರ್ಯಗಳನ್ನು ನೀವೆಲ್ಲರೂ ಒಕ್ಕಟ್ಟಾಗಿ ಒಂದೇ ಮನಸ್ಸಿನಿಂದ ಇವತ್ತು ಸಾರ್ವಜನಿಕವಾಗಿ ಮುಟ್ಟಿಸುವಂಥ ಕೆಲಸ ನಾನು ಸಹಿತ ಮಾಡ್ತೀನಿ. ನಿಮ್ಗೆ ಎಲ್ಲ ರೀತಿ ಸಹಕಾರ ಕೊಡ್ತೀನಿ. ಇವತ್ತು ಒಟ್ಟಾರೆಯಾಗಿ ಸಿಂದಗಿ ನಗರದ ಇವತ್ತು ಅಭಿವೃದ್ಧಿಗೋಸ್ಕರ ನಾವು ನೀವು ಕಂಕಣಬದ್ಧರಾಗಿ ಕೆಲಸ ಮಾಡೋದು ನಮ್ಮದೊಂದು ಕರ್ತವ್ಯ ಮತ್ತು ಧರ್ಮ ಅಂತ ಹೇಳಕ್ಕೆ ನನಗೆ ಅನಿಸ್ತೈತಿ. ಆ ನಿಟ್ಟಿನಲ್ಲಿ ಇವತ್ತು 10 ಲಕ್ಷ ರೂಪಾಯಿ ಏನು ಇವತ್ತು ಅಧ್ಯಕ್ಷರು ಹೇಳಿದ ಹಾಗೆ SFC ಯೋಜನೆಯಲ್ಲಿ 10 ಲಕ್ಷ ರೂಪಾಯಿ ಏನು ಇದಕ್ಕೆ ಮೀಸಲಿಟ್ಟಿದ್ದೀರಿ, ನಾನು ಸಹಿತ ನನ್ನ ಶಾಸಕರ ಅನುದಾನದಲ್ಲಿ ಇನ್ನೂ 10 ಲಕ್ಷ ರೂಪಾಯಿ ಇವತ್ತು ವಿಶೇಷವಾದ ಒಂದು ಅನುದಾನವನ್ನು ಬಿಡುಗಡೆ ಮಾಡಿ ಇಲ್ಲಿ ಭಾಳ ಒಂದು ಶಿಸ್ತುಬದ್ಧವಾದ ಲೇಔಟ್ ಮಾಡಿ ಇವತ್ತು ಬಡಜನರಿಗೆ ಮುಂದಿನ ತೀರ್ಮಾನಗಳಲ್ಲಿ ಇಲ್ಲಿ ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ತಿನ ವ್ಯವಸ್ಥೆ ಇರ್ಬೋದು, ಒಳಚರಂಡಿ ಕಾಮಗಾರಿ ಇರ್ಬೋದು, ಒಟ್ಟಾರೆಯಾಗಿ ನಾವು ಮೂಲಭೂತ ಸೌಕರ್ಯಗಳು ಕೊಟ್ಟೆವು ಅಂದ್ರೆ ಜನ ಬಂದು ಇಲ್ಲಿ ವಾಸ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗ್ತದ. ಆ ನಿಟ್ಟಿನಲ್ಲಿ ಇನ್ನೂ ನನ್ನ ಶಾಸಕ ಅವಧಿ ಇನ್ನೂ 3 ವರ್ಷ ಕಾಲಾವಧಿ ಐತಿ. ನೀವೆಲ್ಲರೂ ನಿಮ್ಮೆಲ್ಲರ ಸಹಕಾರ, ನಿಮ್ಮ ಸಲಹೆ, ಸೂಚನೆ, ನಿಮ್ಮ ಮಾರ್ಗದರ್ಶನದ ಅಡಿಯಲ್ಲಿ ಒಟ್ಟಾರೆಯಾಗಿ ಸಿಂದಗಿ ನಗರದ ಅಭಿವೃದ್ಧಿಗೋಸ್ಕರ ಒಂದು ಪ್ರಾಮಾಣಿಕವಾಗಿ ಮತ್ತು ಅಷ್ಟೇ ಬದ್ಧತೆಯಿಂದ ನಾವು ನೀವು ಸೇರಿ ಕೆಲಸ ಮಾಡೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಭಾಳ ಒಂದು ಸಂತೋಷದ ಸಮಾರಂಭ ಇವತ್ತು ಆಯೋಜನೆ ಮಾಡಿದ್ದೀರಿ. ನನಗಂಕರ ಭಾಳ ಸಂತೋಷ ಆಗ್ಯದ ಈ ಸಮಾರಂಭ ನೋಡಿ. ಈ ಒಂದು ಕಾರ್ಯ ಆದಷ್ಟು ಬೇಗನೆ ಆಗಲಿ. ಇವತ್ತು ಇದಕ್ಕೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಕ್ಕೆ ಬೇಕಾಗಿರುವಂಥ ಹಣಕಾಸಿನ ನೆರವು ನಾನು ಸಹಿತ ಈ ಕಾರ್ಯಕ್ಕೆ ಕೊಡು ಮಾಡಲು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಎಲ್ಲ ಪುರಸಭೆ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ನನಗೆ ಆಹ್ವಾನ ನೀಡಿ ಅತ್ಯಂತ ಅಭಿಮಾನದಿಂದ ಅಷ್ಟೇ ಗೌರವದಿಂದ ನಿಮ್ಮೆಲ್ಲರ ಮಧ್ಯದಲ್ಲಿ ನನಗೆ ಸನ್ಮಾನ ಮಾಡಿ ಇವತ್ತು ಅಧಿಕಾರಿಗಳು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಸನ್ಮಾನ ಗೌರವ ಮಾಡಿದ್ದಕ್ಕಾಗಿ ಪುರಸಭೆಯ ಎಲ್ಲ ಅಧಿಕಾರಿ ವೃಂದಕ್ಕೂ ಮತ್ತು ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮ್ಮ ಎಲ್ಲ ಇವತ್ತು ವಿಚಾರಗಳನ್ನು ಇವತ್ತು ಮಾಧ್ಯಮಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡುತ್ತಿರುವಂಥ ಎಲ್ಲ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.